ಹೌದು ಹೌದಾ ಹುಲಿ ಬಹಳ ಉತ್ತಮವಾದಂತಹ ಕುಸ್ತಿ ಮೈದಾನದಲ್ಲಿ ರೋಮಾಂಚನಕಾರಿ ಕುಸ್ತಿಯನ್ನ ನೋಡ್ಲಿಕ್ಕೆ ಒಂದು ಸುವರ್ಣ ಅವಕಾಶ. ಈ ಬದಿಯಲ್ಲಿ ವೀರೇಂದ್ರ, ಆ ಬದಿಯಲ್ಲಿ ಸಿಕಂದರ್, ಇಬ್ಬರು ಬಿರುಸಿನ ಆಟಗಳು. ಮಹಾನ್ ಭಾರತ್ ಕೇಸರಿ, ಹಿಂದ ಕೇಸರಿ, ನೋಡ್ಬೇಕು. ಆಹಾ, ಸರಿ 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 ಏ ಸರಿ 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 ರೀ ಸರಿ ರೀ.
ಏ ಸರಿ ಸರಿ, ಏ ಸರಿ ನೀವು.
ಅಲ್ಲಿ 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 ನೋಡಿ, ಲೈವ್ ಆಗಿ ಬರೋ ಸರಿ ರೀ. ಅಂದರ್ ಅಂದರ್ ಸಿಕಂದರ್ ಸರಿ, ಅಂದರ್ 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 ಅಂದರ್. ಹೌದಾ, ಒಳಗಿಲ್ಲ. ಎಸ್ ಬಡ್ಡಿ ಓಕೆ, ಸರಿ ಸರಿ ಸರಿ, ಹಿಡಿಲಿ. ಚಲೋ, ದೋ ಮಿನಿಟ್ ಕಂಪ್ಲೀಟ್. ಸರಿ ಸರಿ, ಪ್ಲೀಸ್ ಸೈಡ್ ಆಗ್ಬೇಕು ತಾವುಗಳು. ಎಲ್ಲ ಸೈಡ್ ಆಗ್ರಂಗ. ಏ ಹುಡುಗರು ಬರ್ತೀರು. ಹಾ, ಸಿಕಂದರ್ ಮೇಲಿದ್ದಾರೆ. ಹಾ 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 ಹಾ, ಹೌದು ಹೌದು. ಮಲ್ಲೆ ತೇರ್ದಾಳ್ ಅವರು ಬಹಳ ಸುಂದರವಾಗಿ ಸಮೀಪದಿಂದ ಹೊಟ್ಟೆ ಆಗ್ತಾ ಇದ್ದಾರೆ. ನೋಡ್ಬೇಕು, ಇಲ್ಲಿ ದೋಬಿ ಆಗ್ಬೇಕಾಗ್ತದೆ, ಪುಷ್ ಆಗ್ಬೇಕಾಗ್ತದೆ.
ಆಲ್ಗೂರ್ ಆಲ್ಗೂರ್ ಸರ್, ನಿರ್ಣಾಯಕರು ಇಬ್ರೇ ಇಬ್ರೇ ಇರ್ರಿ ಅಲ್ಲಿ.
ಹಾಗೇನೆ ಸರ್
ನಿರ್ಣಾಯಕರು ಎಲ್ಲಾರು ನಿಂದ್ರಬೇಡ್ರಿ.
ಅವ್ರು ಹೇಳಿದವ್ರಿಗೆ ಈ ಕಡೆ ಬಾ ಅಂತಂದ್ರೆ ನಾನು ನೋಡ್ತಾ ಇದ್ದೀನಿ.
ಇಬ್ರು ಯಾರು ನಿಂದಿರ್ತೀರಿ ನಿರ್ಣಾಯಕರು? ಉಳ್ದವ್ರ ಏನಾರು ಬರ್ರಿ, ನಿರ್ಣಾಯಕರು ಇಬ್ರು ನಿಂದ್ರಿ.
ಎಸ್, ಬಹಳ ರೋಮಾಂಚನಕಾರಿ ಇದೆ. ಅಲ್ಲಿ ಹಿಂದಿ ಹೇಳ್ಬೇಕಾಗಿದ್ರೆ ನಾವು ಬಂದ ಚಲ ಸರಿ ಆಗಿದೆ, ಲಾಕ್ ಆಗಿದೆ. ಎಲ್ಲ ಸ್ವಲ್ಪ ಸೈಡ್ ಕಾರ್ಯಕರ್ತರು ಹಾಗೇನೆ ಉತ್ತಮವಾದಂತ ಗಳಿಗೆಯಲ್ಲಿ ಬಿಡ ಕಾನ್ಸೋಲ ಸರಿ ಹಂಗ. ಆಹಾ ಹಾ ಹಾ, ದುಬ್ಬ ಓ ಹೋ ಹೋ ಹೋ. ಆ! ನಮ್ಮ ರಿಯಲ್ ಎಸ್ಟೇಟಿನ ಮಾಲೀಕರು, ಫಿಲ್ಮ್ ನಿರ್ಮಾಪಕರು ನಿರ್ಮಾಪಕರಾದಂತಹ ಶ್ರೀ ಶರಣ ಭಜಂತ್ರಿ ಅವರು ಐದು ಸಾವಿರದ ಒಂದು ರೂಪಾಯಿ ಅನೌನ್ಸ್ ಮಾಡಿದ್ದಾರೆ. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ. ಜಾವೇದ್ ಮಾಲಿಪುರ್, ಸಿದ್ದಪ್ಪ ಕೆಂಪಟ್ಟಿ.
ನಿಂಗಪ್ಪನ ಕುಂದರ್ಗಿ ಅವರು ವೇದಿಕೆ ಮೇಲೆ ಬರಬೇಕು. ಬಿಜಾಪುರ್ ಸಾಕಿನ್.
ಸಚಿನ್ ಪೈಲ್ವಾನ್ ಸಿಂಗ್ರೆಟ್ಟಿ, ಹನುಮಂತ ಪೈಲ್ವಾನ್ ಬಲಾಟಿ.
ಚೆನ್ನಯ್ಯ ಶೆಟ್ಟಿಮಠ್.
ಎಸ್, ಇಪ್ಪತ್ತೇಳನೆಯ ಅಂತಾರಾಷ್ಟ್ರೀಯ ಕಿವುಡು ಮತ್ತು ಮೂಕ ಕು- ಕುಸ್ತಿಯಲ್ಲಿ ವಿಜಯಶಾಲಿಯಾದಂತ ಮೂಕಪ್ಪ ಚಿನ್ನ ಮತ್ತು ಬೆಳ್ಳಿ ಪದಕವನ್ನ ಪಡ್ಕೊಂಡು ಈ ವರ್ಷ ಈ ಭಾಗದಲ್ಲಿ ಕೂಡ ಮೊನ್ನೆ ಈ ವತ- ಈ
ಹಗ್ಗ ಹೌದು.
ದಯಾನಂದ ಧೀಮಂತ ಮಹಾಭಾರತ ಕೇಸರಿ ಹಿಂದ ಕೇಸರಿ ಬಿರುದನ್ನು ಪಡೆದುಕೊಂಡಂತ ಸಿಕಂದರ್ ಸಿಂಗ್.
ಹಾಸಬ ಶಿಕಾರ್ ಪೈಲ್ವಾನ್.
ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆ. ಏ ನೀವೆಲ್ಲ ಸೈಡ್ ಆಗ್ರಿ, ಮಂದಿ ನೋಡ್ಲ ಅವ್ರನ್ನ. ಅವ್ನ ಮುಂದೆ ಬಿಡ್ರಿ, ನೀವು ಹಿಂದಾಗ್ರಲ್ಲ.
ಹಲೋ, ನೀವು ಕು- ಇಲ್ಲ ನೋಡಿಲೆ ಆ ಪೈಲ್ವಾನ್.
ಹಾದಿಮ ಅನುಕೂಲ ಮಾಡಿಕೊಡ್ಬೇಕು ಅವ್ರು ಬರಾಕ. ಅಲ್ಲಿಗೆ ವಾದಕರು ಮುಂದೆ ರೆಡಿ ಆಗಿರ್ಬೇಕಪ್ಪ.
ಅಲ್ಲಿ ಹೋರಿ ಅಲ್ಲಿಗೆ ಹೋದಕ್ರು.
ಸಕ್ಕರೆ ಸಚಿವರಾದ ಶಿವಾನಂದ ಪಾಟೀಲ್ ಸಾಹೇಬರು ಇನ್ನೇನು ಕೆಲವೇ ನಿಮಿಷದಲ್ಲಿ ಆಗಮಿಸ್ತಿದ್ದಾರೆ.
ಜಾತ್ರೆಗೆ ಆಗಮಿಸಿ ಸಮಸ್ತ ಜನತೆಯ ಒಂದು ಪ್ರೀತಿಗೆ ಪಾತ್ರರಾದಂತಹ ಆತ್ಮೀಯರು.
ಅಶೋಕ, ಅಶೋಕ್ ಅಂಗಡಿ ಸಣ್ಣ ಅಶೋಕ್ ಅವ್ರ, ಅಶೋಕ್ ಅವ್ರ, ಅಶೋಕ್ ನಿಂಗಪ್ಪಣ್ಣ ಕುಂದ್ರಿಗೆ ಅವರು.